ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಲಕ್ಷ್ಮಿಗೆ ಎಲ್ಲ ಸತ್ಯ ಗೊತ್ತಾಗುತ್ತಾ? ಇದರಿಂದ ಇರೋದು ಕಾವೇರಿ ಅನ್ನೋ ಸತ್ಯ ರಿವೀಲ್ ಆಗುತ್ತಾ? ವೈಷ್ಣವ್ಗೆ ಅಮ್ಮನ ಮುಖವಾಡ ಕಳ್ಚ್ ಬೀಳುತ್ತಾ? ಆ ಕಡೆ ಬಾಗಿಲು ಹಾಕಿದ್ದಾರೆ ಕಾವೇರಿ ಮೇಲೆ ಕೀರ್ತಿ. ಹಾಗಿದ್ರೆ ಆಗಿದ್ದೇನಪ್ಪ? ಏನಾಗ್ತದೆ, ಏನಾಗುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಕೀರ್ತಿಗೆ ಕಾಲ್ ಮಾಡ್ತಾನೆ. ಕೀರ್ತಿಗೆ ಕಾಲ್ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಮನೆಗೆ ಬರಬಾರ್ದು ಅಂತ ಹೇಳ್ತಾನೆ. ಕಾರುಣ್ಯ ಆಂಟಿ ಮುಖಾಂತರ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾನೆ. ಬಟ್ ಕೀರ್ತಿಗೆ ಈ ವಿಷಯ ಗೊತ್ತಾಗುತ್ತೆ. ಇದರಿಂದಾಗಿ ಕೀರ್ತಿ ತುಂಬಾನೇ ಅಪ್ಸೆಟ್ ಆಗ್ತಾಳೆ. ಜೊತೆಗೆ ವೈಷ್ಣವ್ ಮೇಲೆ ರೇಗಾಡ್ತಾಳೆ. ನೀನಾ ನನ್ನ ವೈಷ್ಣವ್, ವೈಷ್ಣವ್ ನನ್ನ ಮನೆಗೆ ಬರಬೇಡ ಅಂತದಾನ ಅಂತ. ಬಟ್ ಅಲ್ಲಿ ವೈಷ್ಣವ್ದು ಕತೆ ಜಸ್ಟ್ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಮುಂದೆ ಬೇರೆ ಯಾರೂ ಇಲ್ಲ. ಮಹಾಲಕ್ಷ್ಮಿ ನನ್ನ ಹೆಂಡತಿ, ನಿನಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಾನು ಮೂವ್ ಆನ್ ಆಗಿದ್ದೀನಿ, ನೀನು ಕೂಡ ಮೂವ್ ಆನ್ ಆಗು, ಅರ್ಥ ಮಾಡ್ಕೊ, ನನ್ನ ವಿಷಯಕ್ಕೆ ಇನ್ನು ಮುಂದೆ ಬರಬೇಡ ಅಂತ ಹೇಳ್ತಾರೆ. ಬಟ್ ತನ್ನ ಹಠನ ಬಿಡ್ತಾ ಇಲ್ಲ ಕೀರ್ತಿ. ಹೋಗ್ತೀನಿ ಅಂತ ಹಠ ಮಾಡಿ ನಿಂತಾಗ ಕಾರುಣ್ಯ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇಲ್ಲಿ ಮೈಲ್ಡ್ ಹಾಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನೋ ವಿಷಯ ಗೊತ್ತಾಗಿದೆ. ಕೀರ್ತಿ ಅಪ್ಸೆಟ್ ಆಗ್ತಾಳೆ. ತನ್ನ ಅಮ್ಮನ ಸಮಾಧಾನ ಮಾಡಬೇಕು ಅಂತ ತುಂಬಾನೇ ಪ್ರಯತ್ನ ಪಡ್ತಾಳೆ. ಜೊತೆಗೆ ಎಲ್ಲವನ್ನ ಕೂಡ ಮರೆತು, ಅಮ್ಮ ನಾನು ನೀನು ಹೊರಗಡೆ ಹೋಗಿ ಸ್ವಲ್ಪ ದಿನ ಹೋಗಿ ತಿರ್ಗಾಡ್ಕೊಂಡು ಬರೋಣ ಅಂತ ಕೂಡ ಹೇಳ್ತಾಳೆ. ಆದ್ರೆ ಇಲ್ಲಿ ಕಾವೇರಿ ಅವ್ರಿಗೆ ತುಂಬಾನೇ ಟೆನ್ಷನ್ ಶುರು ಆಗಿದೆ. Because Vaishnav ತನ್ನ ಮಹಾಲಕ್ಷ್ಮಿಗೆ ಸತ್ಯ ಹೇಳೇ ಬಿಡ್ತೀನಿ, ಇಲ್ಲ ಅವ್ರಿಗೆ ಮೋಸ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ಪ್ರತಿ ಕ್ಷಣ ಅವರು ಉತ್ತರ ಸರಿಯಾಗಿ ಸಿಗದೆ ಕೊರಗ್ತಿದ್ದಾರೆ, ಅದನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ ಅಂತ ಸದ್ದವಾಗಿ ನಿಂತ್ರೆ ಈ ಕಡೆ ಕಾವೇರಿ ಅವರು ತಡೆಯೋಕೆ ಮುಂದಾಗ್ತಾರೆ. ಆದ್ರೆ ಕೃಷ್ಣವ್ರು ಮಾತ್ರ ಯಾಕೆ ಹೋಗ್ತಿದ್ಯಾ, ಅವ್ನು ಏನ್ ಮಾಡೋಕೆ ಹೊರಡ್ತಿದ್ದಾನೋ ಮಾಡ್ಲಿ ಬಿಡು ಕಾವೇರಿ, ನಿಂಗೆ ಅರ್ಥ ಆಗಲ್ಲ ಅಂದಾಗ ನೀವು ಸುಮ್ಮನಿರಿ, ಹೇಳಿದ್ರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಿಲ್ಲ, ಯಾವುದೇ ಕಾರಣಕ್ಕೂ ಪುಟ್ಟ ಸತ್ಯ ಹೇಳ್ಬಾರ್ದು ಅಂತ ಹೇಳಿ ವೈಷ್ಣವ್ನ ತಡೀತಾರೆ. ಯಾಕಮ್ಮ ಹೇಳ್ಬಾರ್ದು ಅಂತ ಕೇಳ್ತಿದ್ದಾರೆ. ಯಾಕಪ್ಪ ಹೇಳ್ಬೇಕು ಅಂತ ಕಾವೇರಿ ಅವ್ರು ಕೇಳ್ತಾರೆ. ಇಲ್ಲ ಅಮ್ಮ, ಬೇರೆ ಯಾರೇ ಈ ಜಾಗದಲ್ಲಿ ಇದ್ದಿದ್ರು ಪ್ರಶ್ನೆಗಳನ್ನ ಮಾತ್ರ ಕೇಳ್ತಿರ್ಲಿಲ್ಲ, ಏನೋ ಆಗ್ತಾ ಇತ್ತು. ಇನ್ಫ್ಯಾಕ್ಟ್ ನೀನಿದ್ದಿದ್ರು ಕೂಡ ಬೇರೆ ರೀತಿನೇ ಬಿಹೇವ್ ಮಾಡ್ತಿದ್ದ. ಬಟ್ ಮಹಾಲಕ್ಷ್ಮಿ ಅವರು ಜಸ್ಟ್ ಕ್ವೆಶನ್ಸ್ನ ಕೇಳ್ತಿದ್ದಾರೆ, ಮಂಕಾಗಿದ್ದಾರೆ, ನನಗೆ ಉತ್ತರ ಕೊಡೋಕ್ಕಾಗದೆ ತಲೆ ತಗ್ಸಿ ನಿಂತಿದ್ದೀನಿ. ಆದ್ರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆಗ್ಬಾರ್ದು, ಅವ್ರ ಮನಸ್ಸಿನಲ್ಲಿ ಆಗ್ತಿರೋ ಗೊಂದಲ ನೋವನ್ನ ನನ್ನಿಂದ ನೋಡೋಕ್ ಆಗ್ತಿಲ್ಲ, ನಾನು ಸತ್ಯನ ಹೇಳ್ಬಿಡ್ತೀನಿ ಲಕ್ಷ್ಮಿ ಅವ್ರಿಗೆ ಅಂತ ಹೇಳ್ತಿದ್ರೆ ಸರಿ ಆಯ್ತು ಹೋಗು ಪುಟ್ಟ, ಸತ್ಯ ಹೇಳ್ಬಿಡು. ಆಲ್ರೆಡಿ ಪಾಪ ನಿನ್ನ ಮತ್ತೆ ಕೀರ್ತಿ ಲವ್ ಸ್ಟೋರಿ ಮಧ್ಯೆ ಆ ಹುಡುಗಿ ಸಿಕ್ಕಾಕೊಂಡು ನರಳಾಡ್ತಿದ್ದಾಳೆ, ನಿಮ್ಮ ಹುಚ್ಚಾಟದ ಪ್ರೀತಿನ ಹೇಳು ಹೋಗಿ ಎಲ್ಲನೂ ಕೂಡ, ಯಾಕೆ ಹೇಳ್ದೆ ನಿಂತಿದ್ಯಾ, ಇವಾಗ್ಲೇ ಹೋಗಿ ಹೇಳು, ಆಲ್ರೆಡಿ ನಿನ್ನಿಂದ ನೋವಾಗಿದೆ, ಆಲ್ರೆಡಿ ಮನ್ಸಿಗೆ ಆಘಾತ ಆಗಿದೆ, ನೊಂದು ಕೊಡ್ತಿದ್ದಾಳೆ, ಅಂಥದ್ರಲ್ಲಿ ನೀನೇನಾದ್ರೂ ಹೋಗಿ ಕೀರ್ತಿನೇ ನನ್ನ ಲವ್ವರ್ ಅಂದ್ರೆ ಅವಳ ಕತೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಕ್ಷಣ ಕ್ಷಣಕ್ಕೂ ಸಾಯೋಳು, ಒಮ್ಮೆಲೆ ಸತ್ತು ಹೋಗ್ತಾಳೆ, ಜೊತೆಗೆ ನನ್ನ ಗಂಡ ನನ್ನಿಂದ ಮುಚ್ಚಿಟ್ರು ಅಂತ ಅನ್ಕೋತಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ವಿಷಯ ಹೇಳೋದ್ರಿಂದ ಆಘಾತ ಜಾಸ್ತಿ, ಅನಾಹುತನೇ ಜಾಸ್ತಿ ಹೊರತು ಯಾವುದೇ ರೀತಿ ಪ್ರಯೋಜನ ಇಲ್ಲ, ಲಕ್ಷ್ಮಿ ಮನ್ಸಿಗೆ ಮತ್ತಷ್ಟು ನೋವು ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಕೂಡ ಯೋಚನೆ ಮಾಡ್ತಿದ್ರೆ ನಂಗೆ ಅರ್ಥ ಆಗುತ್ತೆ ಪುಟ್ಟ, ನಿನ್ನ ಮನ್ಸಿಗೆ ನೋವಾಗ್ತಿದೆ ಅಂತ, ಬಟ್ ನಾನು ಏನ್ ಮಾಡ್ಲಿ, ಆ ಲಕ್ಷ್ಮಿಯಿಂದ ನಿನ್ನ ದೂರ ಮಾಡಬೇಕು, ದೂರ ಮಾಡಬೇಕು ಅಂದ್ರೆ ಸತ್ಯನ ನಾನಾಗ್ಲಿ ನೀನಾಗ್ಲಿ ಹೇಳ್ಬಾರ್ದು, ಆ ಸತ್ಯ ಕೀರ್ತಿನೇ ಹೇಳ್ಬೇಕು, ಕೀರ್ತಿ ಹೇಳೋದ್ರ ಮುಖಾಂತರ ಆ ಸತ್ಯ ಅವಳಿಗೆ ಗೊತ್ತಾಗ್ಬೇಕು. ಸತ್ಯ ಗೊತ್ತಾಗ್ತಿದ್ದಾಗೆ ನನ್ನ ಗಂಡ ನನ್ನ ಹತ್ರ ಸುಳ್ಳು ಹೇಳ್ದ, ಮೋಸ ಮಾಡ್ದ ಅಂತ ಅವಳ ಮನ್ಸಿಗೆ ಘಾಸಿ ಆಗುತ್ತೆ. ಅವಾಗ ನಿನ್ನ ಮತ್ತೆ ಅವಳ ನಡುವೆ ಬೆರಗ್ ಬರುತ್ತೆ, ಅವಳು ನಿನ್ನ ಬಿಟ್ಟು ಹೋಗ್ತಾಳೆ, ನನ್ನ ಪುಟ್ಟ ನನಗೆ ಸಿಗ್ತಾನೆ. ಇದೆಲ್ಲ ಆಗ್ಬೇಕು ಅಂದ್ರೆ ನಾನು ನಿನ್ನನ್ನು ತಡಿಲೇಬೇಕು ಪುಟ್ಟ ಅಂತ ಹೇಳ್ತಾರೆ. ಇಲ್ಲ ಅಮ್ಮ, ನೀನು ಹೇಳಿದ್ದು ನಂಗೆ ಅರ್ಥ ಆಗುತ್ತೆ, ನಿನಗೂ ಕೂಡ ಲಕ್ಷ್ಮಿ ಅವ್ರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ಅರ್ಥ ಆಗ್ತದೆ. ಇಲ್ಲ ಅಮ್ಮ, ನನಗೆ ಅವ್ರು ಖುಷಿ ಆಗಿರಬೇಕು, ಅದಕ್ಕೋಸ್ಕರ ನನ್ಗೆ ಏನು ಬೇಕಿದ್ರು ಮಾಡ್ತೀನಿ. ಈಗ ನನಗೆ ಅವ್ರನ್ನ ಬಿಟ್ಟು ಬೇರೆ ಯಾವುದು ಕೂಡ ಇಂಪಾರ್ಟೆಂಟ್ ಅಲ್ಲ ಅಮ್ಮ. ಇನ್ನು ನಾನು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅವ್ರು ಖುಷಿಯಾಗಿರೋಕೆ ನಾನು ಏನು ಮಾಡಬೇಕು, ನಾನು ಹೇಗೆ ಅವ್ರ ಜೊತೆ ಹೊಂದ್ಕೊಳ್ಳೋಕೆ ಜೀವನ ಶುರು ಮಾಡ್ಬೇಕೆ ಮಾಡಬೇಕು, ಅದನ್ನೇ ಮಾಡ್ತೀನಿ ಅಮ್ಮ ಅಂತ ಹೇಳ್ತಾರೆ. ಇದೇ ಪುಟ್ಟ, ಇಡೀ ಮನೆಯವರು ಅವಳಿಗೆ ಮೋಡಿ ಆಗ್ಬಿಟ್ಟಿದ್ದಾರೆ. ಏನು ಮೋಡಿ ಮಾಡಿದಾಳೋ ನಿನಗೂ ಮನೆಯವ್ರಿಗೂ ಎಲ್ಲರೂ ಕೂಡ ಅವಳಿಗೆ ತಲೆ ಅಲ್ಲಾಡಿಸ್ತಾರೆ. ಇದೇ ನನ್ಗೆ ಆಗ್ತಾ ಇಲ್ಲ ಅಂತ ಕಾವೇರಿ ಅನ್ಕೋತಾರೆ. ನಂತರ ಈ ಕಡೆ ಲಕ್ಷ್ಮಿಗೆ ತನ್ನ ಮನಸ್ಸಿನ ತಳಮಳನ ಹೇಗಾದ್ರೂ ಮಾಡಿ ನೇರವಾಗಿ ಪ್ರಶ್ನೆ ಮಾಡೋಕ್ಕಾಗ್ತಿಲ್ಲ. ಮೆಸೇಜ್ ಮುಖಾಂತರ ಕೇಳೋಣ ಅಂತ ಅನ್ಕೊಂಡಿದ್ದೆ. ಮೆಸೇಜ್ ಮುಖಾಂತರ ಕೀರ್ತಿ ಅವರೇ ನಿಮ್ ಕಾಗೆ ಸುಂದ್ರಿನ, ಅವರೇ ನಿಮ್ ಲವ್ವರ, ಅವ್ರ ವಿಷಯನ ಹೇಳೋಕ್ಕಾಗದೆ ಮುಚ್ಚಿಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾಳೆ. ಬಟ್ ನಿದ್ರೆಗಣ್ಣಲ್ಲಿರೋ ವೈಷ್ಣವ್ಗೆ ಆ ಮೆಸೇಜ್ ಕೂಡ ಗೊತ್ತಾಗಲ್ಲ. ಕಾವೇರಿ ಅವ್ರು ಬಂದಿದ್ದ ಮೆಸೇಜ್ನ ನೋಡಿದೆ ಅವರೇ ರಿಪ್ಲೈ ಮಾಡ್ತಾರೆ. ಏನಿದು ಲಕ್ಷ್ಮಿ ಅವರೇ, ನಾನು ನೀವು ಎಷ್ಟೆಲ್ಲ ಸಂಸಾರದ ಹತ್ರ ತನಕ ಬಂದಿದ್ವಿ, ಇಂಥ ಸಮಯದಲ್ಲಿ ಇದೆಲ್ಲ ಬೇಕಾ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಇದರಿಂದ ಲಕ್ಷ್ಮಿಗೆ ಸಮಾಧಾನ ಆಗುತ್ತೆ, ಖುಷಿ ಆಗುತ್ತೆ. ಬೆಳ್ಳಂಬೆಳಗ್ಗೆ ಈ ಕಡೆ ವೈಷ್ಣವ್ ಸ್ನಾನ ಮಾಡಿ ಬರ್ತಿದ್ದಾಗ ಈ ಕಡೆ ಮೆಸೇಜ್ ಬಗ್ಗೆ ಮಾತಾಡೋಕೆ ಶುರು ಮಾಡ್ಕೋತಿದ್ದಾಳೆ ಈ ಕಡೆ ಲಕ್ಷ್ಮಿ. ಆ ಕಡೆ ಕಾವೇರಿ ಅವರು ಏನಿದು ಕೀರ್ತಿ ಇಷ್ಟೊತ್ತಿಗೆ ಬರ್ಬೇಕಿತ್ತು, ಬರ್ಲೇ ಇಲ್ವಲ್ಲ, ಏನಾಗಿರ್ಬೋದು ಅಂತ ಮನೆಗೆ ಹೋಗ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರನ್ನ ನೋಡಿದ ತಕ್ಷಣ ಮುಖದ ಮೇಲೆ ಬಾಗ್ಲು ಹಾಕ್ತಿದ್ದಾರೆ. ಈ ಕಡೆ ಕೀರ್ತಿ ಕೀರ್ತಿ ಅಂತ ಹೇಳ್ತಿದ್ರು ಕೂಡ ಕೀರ್ತಿ ಬಾಗ್ಲನ್ನ ಓಪನ್ ಮಾಡ್ತಿಲ್ಲ. ಈ ಕಡೆ ಕಾವೇರಿ ಅವ್ರಿಗೆ ಶಾಕ್ ಆಗಿದೆ. ನಂತರ ಈ ಕಡೆ ಲಕ್ಷ್ಮಿ ಗಾರ್ಡನ್ ಅಲ್ಲಿ ಇಲ್ಲದೆ ಎಲ್ಲಿಂದಾನು ಫ್ಲವರ್ಸ್ ತಗೊಂಡ್ ಬಂದಿದ್ದಾಳೆ. ಇದನ್ನ ಅಬ್ಸರ್ವ್ ಮಾಡ್ತಾರೆ ವೈಷ್ಣವ್. ಯಾಕೆ ಅಂದಾಗ ಹೇಳುವುದಿಲ್ಲ. ನಂತರ ಈ ಕಡೆ ವೈಷ್ಣವ್ ಸ್ನಾನಕ್ಕೆ ಹೋಗಿರ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ಬರ್ತಾಳೆ. ಲಕ್ಷ್ಮಿ ಬಂದದೆ ಈ ಕಡೆ ರೂಮಲ್ಲಿ ಸಾರಿ ಅಂತ ಆ ಒಂದು ಫ್ಲವರ್ಸ್, ಪರ್ಪಲ್ ಫ್ಲವರ್ಸ್ ಮುಖಾಂತರ ಸಾರಿ ಅನ್ನೋದನ್ನ ಬರೀತಿದ್ದಾಳೆ. ಇದನ್ನ ನೋಡಿದೆ ಏನ್ ಮಾಡ್ತಿದ್ರ ಅಂತ ವೈಷ್ಣವ್ ಸ್ನಾನದಿಂದ ಬಂದು ಕೇಳ್ತಿದ್ದಾಗೆ ಕೈಯಲ್ಲಿ ಸಾರಿ ಅಂತ ಕಿವಿ ಇಟ್ಕೊಂಡು ಬಸ್ಗೆ ಹೊಡಿತಿದ್ದಾಳೆ ಲಕ್ಷ್ಮಿ, ಸಾರಿ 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 ಅಂತ. ಏನದು ಸಾರಿನ ಅಂದಾಗ ನನ್ಗೆ ಅರ್ಥ ಆಗತ್ತಾ, ನೀವೇನು ಸಾರಿ ಕೇಳೋ ಅವಶ್ಯಕತೆ ಇಲ್ಲ ಅಂತೀರಾ, ಬಟ್ ನನ್ನ ಮನ್ಸು ಕೇಳ್ತಿಲ್ಲ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿತ್ತು ನೀವು ಈ ಫ್ಲವರ್ಸ್ ತಂದಾಗಲೇ ಗಾರ್ಡನಲ್ಲಿ ಇಲ್ಲದೆ ಇರೋದನ್ನ ನೀವು ಏನೋ ಮಾಡೋಕ್ಕೆ ಸ್ಪೆಷಲ್ ಆಗಿ ಹೊರಟಿದ್ರ, ಸ್ಪೆಷಲ್ ಆಗಿ ಸಾರಿ ಕೇಳೋಕ್ಕೆ ಅಂತ. ಯಾಕಿದೆಲ್ಲ ಅಂದಾಗ ಅದು ನೀವು ಕೇಳಿದ್ರೆ ರಾತ್ರಿ ಮೆಸೇಜ್ ಬಗ್ಗೆ ಮತ್ತೆ ಮಾತನಾಡೋದು ಬೇಡ ಅಂತ, ಆದರೆ ನನ್ನ ಮನ್ಸು ಕೇಳ್ತಿಲ್ಲ ಅಂತ ಹೇಳ್ತಿದ್ದಾಳೆ. ಅಯ್ಯಪ್ಪ, ಇದು ವೈಷ್ಣವ್ಗೆ ಗೊತ್ತೇ ಇಲ್ಲ. ರಾತ್ರಿ ಕೊನೆ ಬಾರಿ ಕೇಳ್ತಿದ್ದೀನಿ, ಕೀರ್ತಿನೇ ನಿಮ್ಮ ಹಳೆ ಲವರ ಅಂತ ಲಕ್ಷ್ಮಿ ಮೆಸೇಜ್ ಮಾಡಿದಾಗ ಈ ಕಡೆ ಇಲ್ಲ, ನಮ್ಮ ಸಂಸಾರ ಎಷ್ಟು ದೂರ ಬಂದಿದೆ, ಈಗ ಇದು ಅವಶ್ಯಕತೆ ಇದೆಯಾ, ಇದೆಲ್ಲ ಯಾಕೆ ಮಾತಾಡ್ತಿದ್ರ, ಅದೇನೂ ಇಲ್ಲ, ಬೆಳಗ್ಗೆ ವಿಷಯ ಮತ್ತೆ ಮಾತನಾಡೋದು ಬೇಡ ಅಂತ ಹೇಳಿ ಕಾವೇರಿ ಅವರೇ ಇದನ್ನ ಮೆಸೇಜ್ ಮಾಡಿರ್ತಾರೆ ಮಗನ ಹೆಸರಲ್ಲಿ. Because ವೈಷ್ಣವ್ಗೆ ನಿದ್ರೆ ಬಂದಿರುತ್ತೆ, ಮೆಸೇಜ್ ನೋಡಿಲ್ಲ ವೈಷ್ಣವ್. ಬಟ್ ಇಲ್ಲಿ ಲಕ್ಷ್ಮಿ ಅನ್ಕೊಂಡಿರೋದು ಇದೆಲ್ವನ ಕೂಡ ವೈಷ್ಣವೇ ಹೇಳಿದ್ದಾರೆ ಅಂತ. ಬಟ್ ವೈಷ್ಣವ್ಗೆ ಕನ್ಫ್ಯೂಷನ್ ಆಗ್ತದೆ, ಏನು ಮೆಸೇಜ್ ಅಂದಾಗ ಹೌದು ಮೆಸೇಜ್ ನೀವೇ ತಾನೇ ಹೇಳಿದ್ದು, ಈಗ ಆಲ್ರೆಡಿ ಎಷ್ಟು ದೂರ ಬಂದಿದ್ದೀವಿ ಸಂಸಾರದಲ್ಲಿ, ಇದೆಲ್ಲ ಬೇಕಾ ಅಂತ ಅಂದಾಗ ನಾನು ಮಾಡಿದ್ನಾ ಅಂತ ವೈಷ್ಣವ್ ಕೇಳ್ತಿದ್ರೆ, ಇರಿ ನಿಮಗೆ ಮೆಸೇಜ್ ತಂದು ತೋರಿಸ್ತೀನಿ ಅಂತ ಹೇಳಿ ಹೋಗಿ ಮೆಸೇಜ್ ತೊಗೊಂಡು ಬಂದು ಓದಿ ಖುಷಿಯಿಂದ ಮೆಸೇಜ್ನ ತೋರಿಸ್ತಿದ್ರೆ ವೈಷ್ಣವ್ಗೆ ಶಾಕ್ ಆಗ್ತದೆ. ಇದನ್ನ ನಾನು ಮಾಡೇ ಇಲ್ಲ, ನಾನು ಮಲ್ಕೊಂಬಿಟ್ಟಿದೆ, ನಾನು ಯಾವುದೇ ಮೆಸೇಜ್ ನಿಮಗೆ ರಿಪ್ಲೈ ಕೊಟ್ಟಿಲ್ಲ ಅಂತ. ಈ ಕಡೆ ಆಶ್ಚರ್ಯ ಆಗ್ತದೆ, ಹಾಗಿದ್ರೆ ನೀವು ಕೊಟ್ಟಿಲ್ವಾ, ಯಾರು ಮಾಡಿರ್ಬೋದು ಅಂತ.
ಆ ಕಡೆ ಕಾವೇರಿ ಅವರು ಕೀರ್ತಿಗೆ ಎಷ್ಟೊಂದು ಕುತೂಹಲ ಇದೆ, ಆದ್ರೂ ಕೂಡ ಯಾಕೆ ರೀತಿ ಡೋರ್ ಹಾಕೋತಿದ್ದಾಳೆ? ಏನಾದ್ರೂ ಈ ರೀತಿ ಆದ್ರೆ ನಂಗೆ ಗೊತ್ತಿಲ್ದಾಗ ಏನೋ ಆಗ್ತದೆ, ತಿಳ್ಕೊಳ್ಳಬೇಕು, ಇಲ್ಲ ಅಂದ್ರೆ ತಲೆ ಮೇಲೆ ಬಾಂಬ್ ಬೀಳೋದು ನನ್ನ ತಲೆ ಮೇಲೆ ಅಂತ ಕಾವೇರಿಯವರು ಹೆದ್ರಿ ಬೆಂಡಾಗ್ತಿದ್ದಾರೆ. ಹಾಗಾದ್ರೆ ಏನಪ್ಪಾ ಆಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.